ಇಂದು ಬಳ್ಳಾರಿ ಜೈಲಿಗೆ ಕೊಲೆ ಆರೋಪಿ ದರ್ಶನ್ ಶಿಫ್ಟ್ ಮಾಡ್ತಿರೋ ಹಿನ್ನೆಲೆ ದರ್ಶನ್ನ ನೋಡೋದಕ್ಕೆ ಜೈಲಿನ ಬಳಿ ಆಗಮಿಸ್ತಿದ್ದಾರೆ ಫ್ಯಾನ್ಸ್. ನೋಡಿ, ನಾವು ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಬಗ್ಗೆ ಹೇಳ್ತಾ ಇದ್ರು ಕೂಡ ಇನ್ನೂ ಫ್ಯಾನ್ಸ್ ಕ್ರೇಜ್ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಕಾಲೇಜ್ ಬಂಕ್ ಮಾಡಿ ದರ್ಶನ್ ನೋಡೋದಕ್ಕೆ ವಿದ್ಯಾರ್ಥಿಗಳು ಬಂದಿದ್ದಾರೆ. ಸೆಂಟ್ರಲ್ ಜೈಲಿನ ಬಳಿ ಬೆಳಗ್ಗೆಯಿಂದ ಕೂಡ ಕಾಯ್ತಾ ಇದ್ದಾರೆ ಡಿ ಬಾಸ್ನ ನೋಡ್ಬೇಕು ಅಂತ. ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಿದ್ದಾರಲ್ಲ, ಶಿಫ್ಟ್ ಮಾಡುವಂತ ಸಂದರ್ಭದಲ್ಲಿ ನಾವು ನೋಡ್ಬೋದು ಅಂತ. ಈ ಹಿಂದೆ ಮೊದಲನೇ ಬಾರಿ ಅಂದ್ರೆ ಜೈಲಿಗೆ ಕರ್ಕೊಂಡು ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಬಾಯ್ ಮಾಡ್ಕೊಂಡು ಹೋಗಿದ್ರು ದರ್ಶನ್. ಆ ವಿಜುವಲ್ ನಿಮಗ್ ನೆನ್ಪಿರ್ಬೋದು. ಅದೇ ರೀತಿಯಾಗಿ ಇವತ್ತು ಕೂಡ ಬಾಸ್ ನಮ್ ಕಡೆಗೆ ಕೈ ತೋರಿಸಿ ಬಾಯ್ ಮಾಡಬಹುದೇನೋ, ಅವ್ರ ಮುಖವನ್ನ ನಾವು ನೋಡ್ಬಹುದೇನೋ ಅನ್ನುವಂಥ ಕಾರಣಕ್ಕೆ ಪರಪ್ಪನ ಅಗ್ರಹಾರ ಜೈಲ್ ಹತ್ರ ವಿದ್ಯಾರ್ಥಿಗಳು ಕಾಲೇಜಿಗೆ ಬಂಕ್ ಮಾಡಿ ಕಾಯ್ತಿದ್ದಾರೆ. ಅಭಿಮಾನಿಗಳು ಅಣ್ಣನನ್ನ ಒಂದ್ಸಲ ನೋಡ್ಬೇಕು. ಈಗ ಜೈಲಿಗೆ ಬೇರೆ ಹೋಗ್ಬಿಟ್ಟಿದ್ದಾರೆ. ಹೊರಗಿದ್ದಿದ್ರೆ ಶೂಟಿಂಗ್ ಅಲ್ಲೋ ಎಲ್ಲ ಹೋಗಿ ನೋಡ್ತಿದ್ವಿ, ಜೈಲಲ್ಲಿರೋದಕ್ಕೆ ನೋಡೋದಕ್ಕೂ ಆಗ್ತಿಲ್ಲ. ಅಣ್ಣ ಹೇಗಿದ್ದಾರೆ, ಸೊರಗಿದಾರೋ, ದಪ್ಪ ಆಗಿದಾರೋ, ಹೆಂಗಿದಾರೋ ನೋಡ್ಬೇಕು ಅಂತ ಅಭಿಮಾನಿಗಳು ಈಗ ಅಲ್ಲಿ ಜಮಾಯಿಸ್ಬಿಟ್ಟಿದ್ದಾರೆ ಪರಪ್ಪನ ಅಗ್ರಹಾರ ಜೈಲಿನ ಹತ್ರ. ಇನ್ನು ನಮ್ಮ ಪ್ರತಿನಿಧಿ ಅರುಣ್ ಕೆಲ ದರ್ಶನ್ ಅಭಿಮಾನಿಗಳನ್ನ ಮಾತನಾಡ್ಸಿದ್ದಾರೆ. ಅಂದ್ರೆ ಕೆಲವರಲ್ಲಿ ದರ್ಶನ್ನ ನೋಡೋದಕ್ಕೆ ಅಂತ ಬಂದಿದ್ದಾರಲ್ಲ, ಅವ್ರ ಹತ್ರ ಮಾತನಾಡ್ಸಿದ್ದಾರೆ. ಯಾರ್ಯಾರು ಏನ್ ಹೇಳಿದ್ರು ಕೇಳೋಣ.
ಇದೀಗ ಜೈಲಿನ ಆವರಣದ ಮುಂಭಾಗದಲ್ಲಿ ದರ್ಶನ ಅಭಿಮಾನಿಗಳು ಕೂಡ ಕಾತರದಿಂದ ಕಾಯ್ತಾ ಇರುವಂಥದ್ದು. ದರ್ಶನರನ್ನ ನೋಡಬೇಕು, ದರ್ಶನರನ್ನ ಕಾಣಬೇಕು, ದರ್ಶನ ಮುಖನ ಒಂದ್ಸಲ ಆದ್ರೂ ನೋಡಬೇಕು ಅನ್ನುವಂಥ ಕಾರಣದಿಂದ ದರ್ಶನ್ ಅಭಿಮಾನಿಗಳು ಕೂಡ ಜೈಲಿನ ಆವರಣದಲ್ಲಿ ಈಗಾಗಲೇ ಜಮಾವಣೆಗೊಳ್ತಾ ಇರ್ತಕ್ಕಂಥದ್ದು. ನಮ್ಮ ಜೊತೆಗೆ ದರ್ಶನ್ ಅಭಿಮಾನಿಗಳಿದ್ರೆ ಅವನೇ ಮಾತಾಡ್ತಾ ಹೋಗೋಣ. ಎಲ್ಲಿಂದ ಬಂದಿದ್ರೆ, ಯಾರು, ನಿಮ್ಮ ಹೆಸರೇನು ಅಂತ?
ಇಲ್ಲೇ ಬಳ್ಳಾರಿ ಕೊಡಗಲ್ಲ.
ದರ್ಶನ್ ಬಳ್ಳಾರಿ ಜೈಲಿಗೆ ಬರ್ತಾರಂತ ಗೊತ್ತಾದ ತಕ್ಷಣ ಬಂದ್ರ ಅಥವಾ ಯಾವಾಗಿಂದ ಕಾಯ್ತಾ ಇದ್ದಾರೆ?
ಇವಾಗ 5 ಗಂಟೆ ಇಂಚೆ ಕಾಯ್ತೇವೆ, ಮುಂಜಾನೆಯಿಂದ.
ಅಲ್ಲ, ಬೆಂಗಳೂರಿಂದ ಬಳ್ಳಾರಿಗೆ ಬರ್ತಾ ಇದ್ದಾರೆ ದರ್ಶನ್, ಏನ್ ಅನ್ಸ್ತಾ ಇದೆ ಅಂತ?
ಹಾಂ, ಬೆಳ್ಳಿ ಏನಿಲ್ಲ, ಅವ್ರು ಬಂದು ಒಳ್ಳೇದಾಯ್ತು. ಅದೇ ಮುಂಜಾನೆಯಿಂದ ಕಾಯ್ತಿದ್ದೇವೆ,
ಅಂದ್ರೆ ಅವ್ರು ನೋಡು ಹೋಗ್ಬೇಕಂತ ನಿಮ್ಮ
ನೋಡಿ ಹೋಗ್ಬೇಕು ಆಯ್ತು ಆಸೆ.
ಮತ್ತೊಬ್ಬ ಅಭಿಮಾನಿ ಇದ್ದಾರೆ, ಅವ್ರನ್ನ ಕೇಳ್ತಾ ಹೋಗೋಣ. ಎಲ್ಲಿಂದ ಬಂದಿದ್ರಿ, ಯಾವಾಗಿಂದ ಕಾಯ್ತಾ ಇದ್ದೀರಿ?
ಬಳ್ಳಾರಿ. ನಾನು ನಿನ್ನೆ ಸಾಯಂಕಾಲ ಗೊತ್ತಾಯ್ತು ನನಗೆ. ನನ್ನ ಬ್ರದರ್ ಒಳಗಡೆ ಇದ್ದಾನೆ ಒಲಿ ಅಂತೇಳಿ, ಅವ್ರಿಗೆ ಕೇಳಿದ ತಕ್ಷಣ ಹೊರಗಡೆ ಬಂದೆ. ಈ ಥರ ದರ್ಶನ್ ಸರ್ ಬರ್ತಿದಾರಂತೆ ನಾಳೆ ಬೆಳಿಗ್ಗೆ ಸಂಜೆ 6 ಗಂಟೆಗೆ ಅಂತೇಳಿ. ನಿನ್ನೆ ರಾತ್ರಿಯಿಂದ ನಾನು ಇಲ್ಲೇ ಇದ್ದೀನಿ. ನಾನು ಮೋತಿ ಸರ್ಕಲ್ ಹತ್ರ ಇದ್ದೆ, ರಾಯಲ್ ಸರ್ಕಲ್ ಹತ್ರ. ಅಂದರೆ ಇವ್ರು ಚಳ್ಳಕೆರೆಯಿಂದ ಬಂದರೆ ಇಲ್ಲಿ ಏನಾದರೂ ನೋಡ್ಬೋದು, ಇಲ್ಲ ಅಂದರೆ ರಾಯಲ್ ಸರ್ಕಲ್ ಹತ್ರ. ನಮ್ಮ ತಮ್ಮ ಹೇಳಿದ್ದೀನಿ, ಅದಕ್ಕೆ ನಾನು ಬೆಳಿಗ್ಗೆಯಿಂದ ರಾತ್ರಿಯಿಂದ ಇಲ್ಲೇ ಇದ್ದೀನಿ.
ಅಲ್ಲ, ಈ ಹಿಂದೆ ಯಾವಾಗಾದ್ರೂ ದರ್ಶನ್ರನ್ನ ಭೇಟಿ ಆಗಿದ್ದ, ದರ್ಶನ್ ಜೊತೆ ಏನಾದ್ರು ಮಾತುಕತೆ ಆಗಿತ್ತಾ?
ಇಲ್ಲ ಇಲ್ಲ, ಬರೇ ಫಿಲಿಮ್ ನೋಡ್ತಿದ್ವಿ. ಅಭಿಮಾನಿಗಳೇ ಇಲ್ಲಿ ಇಡೀ ಕರ್ನಾಟಕದಲ್ಲಿ ಎಷ್ಟು ಹೀರೋ ಇದ್ದಾರೆ ಅವರೆಲ್ಲರ ಅಭಿಮಾನಿ. ಜಸ್ಟ್ ಅಲ್ಲಂತೂ ನೋಡೋಕ್ಕಾಗಲ್ಲ, ಇಲ್ಲಿ ಬರ್ತಿದಾರೆ ಅಂತೇಳಿ ನೋಡೋಣ ಅಂತೇಳಿ.
ಅಲ್ಲ, ಏನ್ ಅನ್ನಿಸ್ತಾ ಇದೆ? ಯಾಕಂತ ಹೇಳಿದ್ರೆ ಒಂದು ಕೊಲೆ ಆರೋಪದಲ್ಲಿ ದರ್ಶನ್ ಒಳಗಡೆ ಇರುವಂತದ್ದು, ಆದ್ರೂ ಕೂಡ ನಿಮ್ಮ ಅಭಿಮಾನ ಕಮ್ಮಿ ಆಗಿಲ್ಲ, ಏನ್ ಅನ್ನಿಸ್ತಾ ಇದೆ ಅಂತ?
ಅಂದರೆ ನಾನು ಕೊಲೆ ಆರೋಪ ಅಂತ ನಾನು ಕೇಳಿಲ್ಲ ನಿನ್ನೆ. ನನಗೆ ಈಗ ಜಸ್ಟ್ ಇವಾಗ ಮೀಡಿಯಾ ತರಪಿಂದ ಗೊತ್ತಾಗಿರೋದು ಈ ಥರ ಮರ್ಡರ್ ಕೇಸ್ ಆಗಿದೆ ಅಂತೇಳಿ. ಯಾರೇ ಮಾಡಲಿ ತಪ್ಪೇ ಅದು. ಅದು ಕೋರ್ಟಿಂದ ಏನಿದೆ ಅವರು ತೀರ್ಮಾನ ಮಾಡಿ.
ಅಂದ್ರೆ ಏನೇ ಆರೋಪಗಳು ಬಂದ್ರು ನೀವು ನಿಮ್ಮ ಅಭಿಮಾನ ಕಮ್ಮಿ ಆಗಲ್ಲ ಅನ್ನೋಂಥದ್ದ?
ಆ ಥರದ್ದು ಏನಿಲ್ಲ, ನಾವು ನೋಡ್ಬೇಕಂತ ಇದ್ದೀವಿ ಅಷ್ಟೇ. ಅವರಿಗೆ ಲೈವ್ ಅಂತೂ ನೋಡೋಕ್ಕಾಗಿಲ್ಲ ಬೆಂಗಳೂರಲ್ಲಿ, ಅದೇ ಇಲ್ಲಿ ಬರ್ತಿದಾರಲ್ಲ ಅಂತೇಳಿ ಬರೀ ನೋಡೋಣ ಅಷ್ಟೇ ಅಂತೇಳಿ. ಆ್ಯಕ್ಚುಲಿ ನಮ್ಮ ತಮ್ಮ ಒಳಗಡೆ ಇದ್ದಾನೆ.
ಇದು ದರ್ಶನ್ ಅಭಿಮಾನಿಗಳ ಮಾತು. ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆ ಅರುಣ್ ನವಲಿ, TV5 Ballari.